Herohalli ವಾರ್ಡ್ನ ಮುನೇಶ್ವರ ನಗರದ ಅಭಯಾಂಜನೇಯ ದೇವಸ್ಥಾನದಲ್ಲಿ ಅದ್ಧೂರಿ ಹನುಮ ಜಯಂತಿಯನ್ನ ಆಚರಣೆ ಮಾಡಲಾಯಿತು. ಬೆಳ್ಳಂಬೆಳಿಗ್ಗೆ ಸಾವಿರಾರು ಭಕ್ತರು ಆಂಜನೇಯ ಸ್ವಾಮಿ ದರ್ಶನ ಮಾಡಿದ್ರು. ಅದು ಅಲ್ಲದೆ ಸುಮಾರು 10 ವರ್ಷಗಳಿಂದ ಹನುಮ ಜಯಂತಿಯನ್ನ ಜೆಡಿಎಸ್ ಮುಖಂಡರಾದ ಅರುಣ್ ಗೌಡರು ನಡೆಸಿಕೊಂಡು ಬರ್ತಿದ್ದು, ಸಾವಿರಾರು ಮಂದಿಗೆ ಅನ್ನಪ್ರಸಾದ ಹಾಗೂ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸುವ ಮೂಲಕ ವಿಭಿನ್ನವಾಗಿ ಹನುಮ ಜಯಂತಿಯನ್ನ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಜೆಡಿಎಸ್ ಮುಖಂಡರಾದ ಅರುಣ್ ಗೌಡರು, ಪ್ರತಿ ವರ್ಷ ಹನುಮ ಜಯಂತಿಯನ್ನ ಅದ್ಧೂರಿಯಾಗಿ ಆಚರಣೆ ಮಾಡುತ್ತೇವೆ. ಎಲ್ಲರ ಸಹಕಾರದಿಂದ ಜಯಂತಿ ಆಚರಣೆ ಮಾಡ್ತೀವಿ. ಇದರ ಪ್ರಮುಖ ಆಕರ್ಷಣೆ ಅನ್ನದಾನ. ಬೆಳಿಗ್ಗೆಯಿಂದ ರಾತ್ರಿಯವರೆಗೂ ನಿರಂತರವಾಗಿ ಅನ್ನದಾನ ಮಾಡಲಾಗುತ್ತೆ ಎಂದರು.
ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯವನ್ನು ಕೋರ್ತಾ, ಈ ಒಂದು ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ ಮುನೇಶ್ವರ ನಗರದಲ್ಲಿ ಇಲ್ಲಿನ ನಮ್ಮ ಸ್ನೇಹಿತರುಗಳು, ಬಡಾವಣೆ ನಿವಾಸಿಗಳು ಮತ್ತು ಇಲ್ಲಿನ ಅಕ್ಕಪಕ್ಕದ ನಿವಾಸಿಗಳ ಸಹಕಾರದಿಂದ ಪ್ರತಿ ವರ್ಷ ಈ ವರ್ಷವೂ ಹನುಮ ಜಯಂತಿನ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿ ವಿಶೇಷ ಅಂದರೆ ಅನ್ನದಾನನೇ. ಬೆಳಗ್ಗೆಯಿಂದನೂ 8 ಗಂಟೆಗೆ ಮಹಾಮಂಗಳಾರತಿ ಶುರುವಾಗಿ ಭಕ್ತಾದಿಗಳಿಗೆ ದರ್ಶನ ಶುರುವಾದ ಮೇಲೆ ಅಲ್ಲಿಂದಲೇ ಅನ್ನದಾನ ಮಾಡ್ಕೊಂಬಂದಿದ್ದೀವಿ. ನಿರಂತರ ರಾತ್ರಿ 10:30ವರೆಗೂ ಅನ್ನದಾನ ನಡೆಯುತ್ತೆ.
ಎಷ್ಟು ಜನಕ್ಕೆ ಅನ್ನದಾನ ಆಗ್ಬೋದು?
ಅದೀಗ ನಾವು ಅದು ಜನ ಅಂತ ಹೇಳಲ್ಲ, ಬೆಳಗ್ಗೆಯಿಂದ ರಾತ್ರಿವರೆಗೂ ನಿರಂತರವಾಗಿ ಅನ್ನದಾನ ಮಾಡ್ತೀವಿ.
ಎಷ್ಟು ವರ್ಷದಿಂದ ಈ ರೀತಿ ಅದ್ದೂರಿ ಹನುಮ ಜಯಂತಿನ ಆಚರಣೆ ಮಾಡ್ತಾ ಇದ್ದೀರಿ?
ಸುಮಾರು 10-12 ವರ್ಷಗಳಿಂದ ಮಾಡ್ತಾ ಬಂದಿದ್ದೀವಿ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಮತಾ ಅರುಣ್ ಗೌಡರು, ಅಪ್ಪು ಅವರ ಹೆಸರಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಿದ್ದು ವಾರ್ಡ್ ಜನತೆಗೆ ಒಳ್ಳೇದಾಗ್ಲಿ ಅಂತ ಹೋಮ ಪೂಜೆಗಳನ್ನ ಮಾಡ್ತೇವೆ ಎಂದರು.
ಎಲ್ರಿಗೂ ಹನುಮ ಜಯಂತಿ ಶುಭಾಶಯಗಳು. ಅದೇ 10ನೇ ವರ್ಷದ ಹನುಮ ಜಯಂತಿ ನಮ್ಮ ದೇವಸ್ಥಾನದ್ದು. ಅದೇ ವಿಶೇಷ ಅಲಂಕಾರ, ನಮ್ಮದು ಅನ್ನದಾನನೇ ವಿಶೇಷ ಅಷ್ಟೇ. ಅಲಂಕಾರ ಮತ್ತು ಅನ್ನದಾನ. ಹೆಲ್ತ್ ಕ್ಯಾಂಪ್ ಮಾಡ್ತೀವಿ. ಅಪ್ಪು ಅವ್ರ ಹೆಸರಲ್ಲಿ ಹೆಲ್ತ್ ಕ್ಯಾಂಪ್ ಮಾಡ್ತಾಯಿದ್ದೀವಿ, ಅದೊಂದು ವಿಶೇಷ.
ಅಪ್ಪು ಅವ್ರ ಹೆಸರಲ್ಲಿ ಮಾಡ್ತಾ ಇರ್ತಕ್ಕಂಥ ವಿಶೇಷ ಏನು?
ಅದೇ ಇದು ಕಣ್ಣಿನ ಪರೀಕ್ಷೆಗಳು ಮತ್ತು ಶುಗರು, BP ಅದನ್ನು ಟೆಸ್ಟ್ ಮಾಡ್ತೀವಿ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ನಡೆಯೋಣ ಅಂತ ಅಷ್ಟೇ, ಒಳ್ಳೆಯ ದಾರಿಲಿ ನಡಿಬೇಕಂತ.